ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರನ್ನ ಸಂಕಷ್ಟಕ್ಕೆ ಸಿಲುಕಿಸಿರುವಂಥದ್ದು ಗವರ್ನರ್ ಅವರು ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂತಹ ವಿಚಾರ. ಇದಕ್ಕೂ ಪೂರ್ವದಲ್ಲಿ ಅವರು ಒಂದು ಶೋಕಾಸ್ ನೋಟಿಸ್ ಅನ್ನು ಕೂಡ ಮುಖ್ಯಮಂತ್ರಿಯವರಿಗೆ ಕೊಟ್ಟಿದ್ರು. ಈಗ ಮಲ್ಲಿಕಾರ್ಜುನ ಖರ್ಗೆಯವರ ಕುಟುಂಬಕ್ಕೆ ಸೇರಿರುವಂತಹ, ಕುಟುಂಬದವರೇ ಟ್ರಸ್ಟ್ಗಳಾಗಿರುವಂತಹ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಕೊಟ್ಟಂತಹ ಭೂಮಿ ವಿಷಯಕ್ಕೂ ಕೂಡ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿದ್ದಾರೆ. ಟ್ರಸ್ಟ್ಗೆ ಭೂಮಿ ಕೊಟ್ಟಿರುವಂಥದ್ದು ಅಕ್ರಮನ ಅಥವಾ ಸಕ್ರಮನ ಅನ್ನೋದರ ಬಗ್ಗೆ ವರದಿ ಕೊಡಿ ಅಂತ ರಾಜ್ಯ ಸರ್ಕಾರವನ್ನ ಕೇಳಿದ್ದಾರೆ ಗವರ್ನರ್. ಇನ್ನೊಂದು ಕಡೆ MB ಪಾಟೀಲರು ರಾಜ್ಯಪಾಲರ ವಿರುದ್ಧವೂ ಮುಗಿಬಿದ್ದಿದ್ದಾರೆ. ಜೊತೆಗೆ ನಿರಾಣಿ ಜೊತೆಗೂ ಕೂಡ ಭ್ರಷ್ಟಾಚಾರದ ವಿಚಾರದಲ್ಲಿ ಬೈದಾಡಿದ್ದಾರೆ.
ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರು ತನಿಖೆಗೆ ಆದೇಶ ಕೊಟ್ಟು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ರು. ಈಗ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬಕ್ಕೆ ಗವರ್ನರ್ ThawarChandGehlot ಸಮರ ಸಾರಿದಂತೆ ಕಾಣಿಸ್ತಿದೆ. ಖರ್ಗೆ ಅವರ ಮಗ ಸಚಿವ ಪ್ರಿಯಾಂಕ್ ಖರ್ಗೆ ಸಹೋದರ ರಾಹುಲ್ ಖರ್ಗೆ ಅವರ ಸಿದ್ಧಾರ್ಥ್ ವಿಹಾರ ಟ್ರಸ್ಟ್ಗೆ ಕೊಟ್ಟಿರುವ 5 ಎಕರೆ ಭೂಮಿ ಪ್ರಕರಣದ ಬಗ್ಗೆ ವಿವರಣೆ ಕೇಳಿದ್ದಾರೆ ಗವರ್ನರ್. ಬೆಂಗಳೂರಿನ ದೇವನಹಳ್ಳಿ ಬಳಿ 5 ಎಕರೆ ಕೆಐಎಡಿಬಿ ಭೂಮಿಯನ್ನ ಖರ್ಗೆ ಟ್ರಸ್ಟ್ಗೆ ಕಡಿಮೆ ಬೆಲೆಗೆ ನೀಡಲಾಗಿದೆ. ಎಸ್ಸಿ ಎಸ್ಟಿ ವರ್ಗಕ್ಕೆ ಮೀಸಲಿಟ್ಟಿದ್ದ ಕೋಟ್ಯಾಂತರ ರೂಪಾಯಿ ಭೂಮಿಯನ್ನ ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಕಡಿಮೆ ಬೆಲೆಗೆ ಕೊಟ್ಟಿದ್ದು ಅಕ್ರಮ ನಡೆದಿದೆ, ತನಿಖೆ ಮಾಡಿಸಬೇಕು ಅಂತ ಬಿಜೆಪಿಯ ಛಲವಾದಿ ನಾರಾಯಣಸ್ವಾಮಿ ದೂರು ನೀಡಿದ್ರು. ಆಮೇಲೆ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಳ್ಳಿ ಎಂಬಿ ಪಾಟೀಲ್ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರು. ಎರಡು ದೂರುಗಳ ಆಧಾರದ ಮೇಲೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಗವರ್ನರ್ ವಿವರಣೆ ಕೇಳಿದ್ದಾರೆ. ಕೇವಲ 14 ದಿನಗಳಲ್ಲೇ ಸಿದ್ಧಾರ್ಥ ಟ್ರಸ್ಟ್ಗೆ ಭೂಮಿ ನೀಡಲಾಗಿದೆ. 14 ದಿನಗಳ ಒಳಗೆ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಲಾಗಿದೆ. ಹೀಗಂತ ದೂರುದಾರರು ಸಂಬಂಧಪಟ್ಟ ದಾಖಲೆ ಒದಗಿಸಿದ್ದಾರೆ. ಜಮೀನು ಮಂಜೂರಾತಿಯಲ್ಲಿ ನಿಯಮ ಉಲ್ಲಂಘನೆ ಆಗಿದೆಯಾ? ರಾಜ್ಯ ಸರ್ಕಾರದ ನಿರ್ಧಾರದಲ್ಲಿ ಸ್ವಜನ ಪಕ್ಷಪಾತ ಕಾಣ್ತಿದೆಯಾ? ಜಮೀನು ಹಂಚಿಕೆಗೆ ತರಾತುರಿಯಲ್ಲಿ ನಿರ್ಣಯ ಕೈಗೊಂಡಿದ್ದೇಕೆ? ದಾಖಲೆಗಳ ಸಮೇತ ವಿವರವಾದ ವರದಿಯನ್ನು ಮಾಡಿ ಅಂತ ಗವರ್ನರ್ ಉಲ್ಲೇಖಿಸಿದ್ದಾರೆ. ರಾಜ್ಯಪಾಲರು ಖರ್ಗೆ ಕುಟುಂಬಕ್ಕೆ ಕೊಟ್ಟ ಭೂಮಿ ಬಗ್ಗೆ ವಿವರಣೆ ಕೇಳಿದ್ದಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಸಿಟ್ಟಾದರು. ರಾಜ್ಯಪಾಲರಿಗೆ ಎರಡು ಸಂವಿಧಾನ ಆಗಿದೆ. ಬಿಜೆಪಿ ಜೆಡಿಎಸ್ನದ್ದು ಒಂದು ಸಂವಿಧಾನ, ಕಾಂಗ್ರೆಸ್ಗೊಂದು ಸಂವಿಧಾನ ಎಂದು ವಾಗ್ದಾಳಿ ನಡೆಸಿದ್ರು.
ನನ್ನ ಪ್ರಕಾರ ನೀವೇನೇ ಕ್ಲಾರಿಫಿಕೇಶನ್ ಕೊಟ್ಟರು ಕ್ಲೀನ್ ಚಿಟ್ ಸಿಗುತ್ತೆ. ನಾವು ಏನೇ ಕ್ಲಾರಿಫಿಕೇಶನ್ ಕೊಟ್ಟರು ಕ್ಲೀನ್ ಚಿಟ್ ಸಿಗೋಲ್ಲ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಎರಡು ಸಂವಿಧಾನ ಇದೆ, ಕಾಂಗ್ರೆಸ್ಸಿಗೊಂದು, BJP ಮತ್ತು JDSಸಿಗೊಂದು, ರಾಜ್ಯಪಾಲರ ಪ್ರಕಾರ.
ರಾಜ್ಯಪಾಲರ ನಡೆ ಅಂತೂ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಅವರು ತಮ್ಮ ಸ್ವಯಂ ಇಚ್ಛೆಯಿಂದ ಸ್ವಯಂ ಬುದ್ಧಿಯಿಂದ ಕೆಲಸ ಮಾಡ್ತಾ ಇಲ್ಲ. ಅವರು ಕೇಂದ್ರ ಬಿಜೆಪಿಯ ಕೇಂದ್ರ ಸರ್ಕಾರ ನಿರ್ದೇಶಿಸಿದಂತೆ ನಡೀತಾ ಇದ್ದಾರೆ. ಕೈಗೊಂಬೆಯಾಗಿ ಇವತ್ತು ದಿವಸ ಅವರು ಇದ್ದಿದ್ದಾರೆ. ರಾಜಭವನ ಬಿಜೆಪಿ ಕಚೇರಿಯಾಗಿ ಪರಿವರ್ತನೆಗೊಂಡಿದೆ.
ಖರ್ಗೆಯವರ ಕುಟುಂಬದ ಟ್ರಸ್ಟ್ಗೆ ಕೆಐಎಡಿಬಿಯಿಂದ ಸಚಿವ ಎಂಬಿ ಪಾಟೀಲ್ ಭೂಮಿ ಕೊಟ್ಟಿದ್ದು ಬಿಜೆಪಿಗೆ ಆಹಾರವಾಗಿದೆ. ಇದರ ನಡುವೆ ಸಚಿವ ಎಂಬಿ ಪಾಟೀಲ್ ದೊಡ್ಡ ಭ್ರಷ್ಟಾಚಾರಿ ಅಂತ ನಿನ್ನೆ ಸಚಿವ ಮುರುಗೇಶ್ ನಿರಾಣಿ ಏಕವಚನದಲ್ಲೇ ವಾಗ್ದಾಳಿ ಮಾಡಿದ್ರು. ಹಗರಣ ಮಾಡಿಲ್ಲ ಅಂತ ನಿಮ್ಮ ತಾಯಿ ಮೇಲೆ ಆಣೆ ಮಾಡು ಅಂದಿದ್ರು. ನಿರಾಣಿ ಮಾತಿಗೆ ಈಗೇನು ಮಾತಾಡಲ್ಲ ಅಂತ ಎಂಬಿ ಪಾಟೀಲ್ ಜಾರಿಕೊಂಡ್ರು.
ಮಿಸ್ಟರ್ MB Patil, ನಿಮ್ ತಾಯಿ ತಂದೆ ಮೇಲೆ ಪ್ರಮಾಣ ಮಾಡಿ ಹೇಳು, ನಾನು ಒಂದು ಭ್ರಷ್ಟಾಚಾರ ಮಾಡಿಲ್ಲ, ನಾನು ಯಾವುದನ್ನು ಸರ್ಕಾರದ ಆಸ್ತಿಯನ್ನ ಬೇರೆದವ್ರ ಹೆಸರಿಂದ ನಾನು ತಗೊಂಡಿಲ್ಲ ಅನ್ನುವಂಥದ್ದನ್ನ ಇವತ್ತಿನ ಪ್ರಮಾಣ ಮಾಡ. ನೀನು ಹೇಳಿದ್ದನ್ನ ನಾನು ಕೇಳಿದ್ದೆ ತಯಾರಿದೆ. ಇದು ನನ್ನ ಚಾಲೆಂಜ್ ಇದು.
ನಾವೇನು ಹೇಳ್ದಲ್ಲ ಅದನ್ನು. No comments,
ಟ್ವಿಟರಲ್ಲಿ ಒಳ್ಳೆ ಚೆನ್ನಾಗಿ ಕೌಂಟರ್ ಹೋಗಿದೆ, ಒಳ್ಳೊಳ್ಳೆ ಪದಗಳನ್ನು ಬಳಕೆ ಮಾಡಿದ್ದೀರಿ.
no comments.
ಅನವಶ್ಯಕವಾಗಿ ನನ್ನ ತಂಟೆಗೆ ಬಂದವರಿಗೆ ಹಿಂದೆಯೂ ಬಿಟ್ಟಿಲ್ಲ, ಇಂದು ಮತ್ತು ಮುಂದೆಯೂ ಬಿಡಲ್ಲ. ಅದರ ಕಹಿ ಅನುಭವ ಈ ಹಿಂದೆ ನಿನಗಾಗಿದೆ ಅಂತ ಎಕ್ಸ್ಪೋಸ್ಟ್ನಲ್ಲಿ ಎಂಬಿ ಪಾಟೀಲ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಒಟ್ನಲ್ಲಿ ಕೆಐಎಡಿಬಿ ಸಚಿವ ಎಂಬಿ ಪಾಟೀಲ್ ಕುರ್ಚಿಯನ್ನು ಬಿಜೆಪಿ ನಾಯಕರು ಅಲುಗಾಡಿಸೋಕೆ ಶುರು ಮಾಡಿದ್ದು ಮುಂದೇನಾಗುತ್ತೆ ಅನ್ನೋದೇ ಸದ್ಯಕ್ಕಿರುವ ಕುತೂಹಲ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.